ಪ್ರಾಡಕ್ಟ್ ಸೇಲ್ಸ್ ಮಾಡ್ತಾನೆ ಇವನು. ಸರ್ ಪ್ರಾಡಕ್ಟ್ ನೋಡಿ, ಇದು ಸರ್ ಪ್ರಾಡಕ್ಟ್ ಇದೆ. ಇವನು ಸರ್ವಿಸ್ ಸೇಲ್ಸ್ ಮಾಡ್ತಾ ಇದ್ದಾನೆ, ಇವನ್ಕಿಂತ ಸ್ವಲ್ಪ ಜಾಸ್ತಿ ಕ್ವಾಲಿಟಿ ಬೇಕು ಇವನಲ್ಲಿ. ಎಲ್ಲಕ್ಕಿಂತ ಹೈಯೆಸ್ಟ್ ಕ್ವಾಲಿಟಿ ಕಾನ್ಸೆಪ್ಟ್ ಸೆಲ್ಲಿಂಗ್ ಇದೆ ಸರ್. ಮೋದಿಜಿ ಅವರು ಒಂದು ಕಾನ್ಸೆಪ್ಟ್ ಅನ್ನು ಸೇಲ್ ಮಾಡಿದ್ರು ದೇಶಕ್ಕೆ. ಸೊ ನಾವು ಪ್ರಾಡಕ್ಟ್ ಸೇಲ್ ಮಾಡಿದ್ರೆ ಕಡಿಮೆ ಅಮೌಂಟ್ ಇನ್ಕಮ್ ಮಾಡ್ಕೋತೀವಿ. ಸೊ ನಾವು ಕಾನ್ಸೆಪ್ಟ್ ಸೆಲ್ಲಿಂಗ್ ಅಲ್ಲಿ ಎಕ್ಸ್ಪರ್ಟ್ ಆಗ್ಬೇಕು ಸರ್. ಕಾನ್ಸೆಪ್ಟ್ ಸೆಲ್ಲಿಂಗ್ ನಾನು ಕಂಪ್ನಿಗೆ ಒಂದು ವರ್ಷ ಪ್ರೋಗ್ರಾಮ್ ಕೊಡ್ತೀನಿ, ಇದು ಕಾನ್ಸೆಪ್ಟ್ ಇದೆ. ಒಂದು ವರ್ಷದಲ್ಲಿ MD ಅವ್ರ ಜೊತೆ ಮಾತಾಡ್ತೀನಿ, ಸರ್ ಒಂದು ವರ್ಷ ನೀವು ನನ್ನ 12ರಿಂದ 15 ಪ್ರೋಗ್ರಾಮ್ ಮಾಡಿಸಿದ್ರೆ ನಿಮ್ಮ ಕಂಪನಿ 1 ಕೋಟಿಯಿಂದ 10 ಕೋಟಿ ಟರ್ನ್ ಓವರ್ ಮಾಡಿಸ್ತೀವಿ. ಇದು ಕಾನ್ಸೆಪ್ಟ್. ನೀವು ಇದೇ ತರ ಕಸ್ಟಮರ್ ಜೊತೆ ಮಾತಾಡ್ಬೇಕು. ಪ್ರಾಡಕ್ಟ್ ಮಾರಾಟ ಮಾಡುವಂಗಿಲ್ಲ ಸರ್, ಕಾನ್ಸೆಪ್ಟ್ ಮಾರಾಟ ಮಾಡಿ ಏನ್ ಹೇಳ್ಬೇಕು ಸರ್, ಈ ಪ್ರಾಡಕ್ಟ್ ಬಿಡಿ ಸರ್, ನಿಮ್ ಜೀವನ, ನಿಮ್ ಜೀವನದಲ್ಲಿ ಡ್ರೀಮ್ಸು, ನಿಮ್ ಮಕ್ಕಳ ಜೀವನ ಯಾವ ತರ ಆಗ್ಬೇಕು, ನೀವು ಕಾರ್ ತಗೋಬೇಕು ಸರ್, ನೀವು ಮನೆ ಮಾಡ್ಬೇಕು, ನೋಡಿ ನಮ್ ಸರ್ ಕಾರ್ ತಗೊಂಡಿದ್ದಾರೆ, ನಿಮ್ದು ಈ ತರ ಸೆಲೆಬ್ರೇಷನ್ ಆಗ್ಬೇಕು ಸರ್, ಫೋಟೋ ತೋರಿಸಿ. ಸೊ ನೋಡಿ 20 ವರ್ಷ ಆಯ್ತು ಸರ್, ನನಗೆ ಯಾರು ಸೆಲೆಬ್ರೇಷನ್ ಮಾಡಿದಿಲ್ಲ, ಆದ್ರೆ ಈ ಕಂಪನಿಯಲ್ಲಿ ಹೋದ್ಮೇಲೆ.